ಏನಪ್ಪ ನಾಗಣ್ಣ, ಏನೋ ಉಸಾಬರಿ ಮಾಡ್ಬಿಟ್ಟಿಯಲ್ಲ, ಏನ ಕನಕಾರಿ?
ಚುನಾವಣಾ ಆಯೋಗದವರು ಸಿ ವಿಜಿಲ್ ಆ್ಯಪ್ ಅಂತ ಮಾಡ್ಯಾರ. ಊರಾಗ ರೊಕ್ಕ ಹಂಚಕತ್ತಿದ್ರಲ್ಲ, ಅದನ್ನ ಫೋಟೋ ತೆಗೆದು ಹಾಕಿ ನೋಡಿ ಈಗ.
ಓ ಮರ, ಅಲ್ಲೋ ಅವ್ರ ಫೋಟೋ ಯಾಕೆ ಕಳ್ಸಕ್ ಹೋಗಿದ್ದಿ? ಕುಕ್ಕರ್ ಹಂಚೋಲ್ರಕ್ಕ, ರೊಕ್ಕರ ಕೊಡಲಕ್ಕ, ಟಿವಿನಾರ ಕೊಡಲ್ರಕ್ಕ, ಅದೆಲ್ಲ ಯಾಕೆ ಬೇಕು ನಿನಗೆ ಅಂತೀನಿ ನಾನು.
ಓ, ಚುನಾವಣಾ ಆಯೋಗದವರು ಎಲ್ಲಿ ರೊಕ್ಕ ಹಂಚೋದು, ಕುಕ್ಕರ್ ಹಂಚೋದು, ಟಿವಿ ಹಂಚೋದು ಅಂತ ಮಾಡಿದ್ರ ಫೋಟೋರ ತೆಗೆದು ಕಳಿಸ್ಬೇಕು, ವಿಡಿಯೋರ ತೆಗೆದು ಕಳಿಸ್ಬೋದು, ಧ್ವನಿಯಾರ ಮಾಡಿ ಕಳಿಸ್ಬೋದು. ಸಿ ವಿಜಿಲ್ ಆ್ಯಪ್ ಅಂತ ಐತಿ, ಸಿ ವಿಜಿಲ್ ಆ್ಯಪ್ ಕಳಿಸೀನಿ ಈಗ ನಾನು ಅಲ್ಲಿ ಫೋಟೋ ಅವ್ರದ.
ಅಲ್ಲೋ ನಾಗರಾಜ, ನಿನ್ನ ಶಾಣೆ ಅಂತ ಮಾಡಿದ್ ನಾನು. ಈ ರೀತಿ ನೀ ಕಳಿಸಿದ್ರೆ ನಿನ್ನ ಅವ್ರು ಗುರ್ತಿರ್ಲಾರ್ದಂಗ್ ಮಾಡಿಬಿಡ್ತಾರಲ್ಲ, ಆವಾಗ ಏನ್ ಮಾಡ್ತಿ?
ಏನ್ ಮಾಡ್ತೀನಿ ಅಂತೀನಿ?
ಇದನ್ನ ನಾವು ಈ ಆ್ಯಪ್ನಾಗ ಯಾರಿಗೇನ ಫೋಟೋ ಹಾಕಿದ್ದು, ವಿಡಿಯೋ ಹಾಕಿದ್ದು, ನಮ್ಮ ಹೆಸರು ಎಲ್ಲಿ ಗೊತ್ತಾಗಲ್ಲ. ಈಗ ನೋಡು ಮಜಾ, 100 ನಿಮಿಷದಾಗ ಅವ್ರು ಬರ್ತಾರ. ಈಗ ನೋಡು ಊರಾಗ ಮಜಾ.
ಇಷ್ಟೆಲ್ಲ ಐತೆ ಇದು?
ಹಾ, ಮತ್ತೆ?
ನೀನು ಗೊತ್ತಿರಲಿ ಬಿಡು ನನಗೆ ಇಷ್ಟೆಲ್ಲ ಐತೆ ಅಂತೇಳಿ. ಏ, ಭಾರಿ ಐತಿ ಬಿಡಪ್ಪ ಇದು ಆ್ಯಪ್. ಇದು ಯಾವ ಆ್ಯಪ್ ಇದು?
C Vigil app, attention please, attend case.
ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ಈಗ ಚುನಾವಣೆಗೆ ಸಂಬಂಧಪಟ್ಟಂತೆ ಈಗ 2024ರ ಲೋಕಸಭಾ ಚುನಾವಣೆ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ನಿಮಗೆ ನಿಮ್ಮ ಗ್ರಾಮದಲ್ಲಿ ಅಕ್ರಮ, ಅನ್ಯಾಯ, ಅವ್ಯವಹಾರಗಳು ಕಂಡ್ರಂದ್ರೆ, ಆ ಸಂಬಂಧಪಟ್ಟಂಗೆ ಯಾರಾದರೂ ಕುಕ್ಕರ್ ಹಂಚೋದು ಅಥವಾ ಹಿಂಗ ಬೇರೆ ಬೇರೆ ರೀತಿಯಲ್ಲಿ ಸಾಮಗ್ರಿಗಳನ್ನು ಹಂಚೋದು ನಿಮ್ಗೆ ಏನಾದ್ರು ಕಂಡು ಬಂದ್ರೆ ತಕ್ಷಣ ನಮಗೆ ಸಿ ವಿಜಿಲ್ ಆ್ಯಪ್ ಮೂಲಕ ನೀವು ದೂರನ್ನು ಕೊಡಬಹುದು. ಆ ದೂರನ್ನು ನೀವು ಧ್ವನಿಗಳ ಮೂಲಕ ಕೊಡ್ಬೋದು, ವಿಡಿಯೋ ಮೂಲಕ ಕಳಿಸ್ಬೋದು ಅಥವಾ ಫೋಟೋ ತೆಗೆದು ಕಳಿಸ್ಬೋದು. ಆಗ ನೀವೇನಾದ್ರು ಫೋಟೋ ತೆಗೆದು ಕಳಿಸಿದ್ರೆ 100 ನಿಮಿಷಗಳ ಒಳಗಾಗಿ ನಮ್ಮ FST ತಂಡ ಬಂದು ತಕ್ಷಣ ನಿಮ್ಮ ಯಾರು ಕಂಪ್ಲೇಂಟ್ ಕೊಟ್ಟಿರ್ತೀರಲ್ಲ, ನಿಮ್ಮ ಹೆಸರನ್ನು ಗೌಪ್ಯವಾಗಿಡ್ತೀವಿ. ಆ ಸಂಬಂಧಪಟ್ಟಂತ ಎಲ್ಲ ಏನು ಅಕ್ರಮ ಎಸಗಿರ್ತಾರ ಅಂಥವ್ರ ಮೇಲೆ ಕಾನೂನು ಕ್ರಮ ನಮ್ಮ ತಂಡ ತೆಗೆದುಕೊಳ್ತದೆ. ಆ ಥರ ಅಕ್ರಮಗಳು ಕಂಡು ಬಂದ್ರೆ, ಚುನಾವಣೆಗೆ ಸಂಬಂಧಪಟ್ಟಂತ ಅಕ್ರಮಗಳು ಕಂಡು ಬಂದ್ರೆ ತಕ್ಷಣ ನಮಗೆ ಮಾಹಿತಿ ನೀಡ್ರಿ, ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ನೀವು ಇನ್ನು ಮುಂದೆ ಯಾವುದೇ ಪ್ರತಿಯೊಬ್ಬರ ಮತವೂ ಕೂಡ ಅತ್ಯಮೂಲ್ಯವಾದಂಥ ಇದು ಮತ. ಹಾಗಾಗಿ ನೀವೆಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು ಒಂದು, ಮತ್ತು ನಿರ್ಭಯವಾಗಿ ಮತದಾನ ಮಾಡಿ ಮತ್ತು ಎಲ್ಲರಿಗೂ ಮತದಾನ ಮಾಡಲಿಕ್ಕೆ ಹೇಳಿ. ಮೇ 7ರಂದು ಲೋಕಸಭೆ ಚುನಾವಣೆ ಇದೆ, ಕಡ್ಡಾಯವಾಗಿ ಮತಗಟ್ಟೆಗೆ ಹೋಗಿ ನೀವು ಕೂಡ ಮತದಾನ ಮಾಡಿ, ನಾವು ಕೂಡ ಮತದಾನ ಮಾಡ್ತೇವೆ. ಓಕೆ. ಎಲ್ಲರಿಗೂ ನಮಸ್ಕಾರ. 2024ನೇ ಸಾಲಿನ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ 7ರಂದು ನಡೆಯುವಂಥ ಮತದಾನ ದಿನದಂದು, ಪ್ರಜಾಪ್ರಭುತ್ವದ ಹಬ್ಬ ದಿನದಂದು, ಹಬ್ಬದ ದಿನದಂತೆ ಆಚರಣೆ ಮಾಡುವ ನಿಮಿತ್ತ ಎಲ್ಲರೂ ಮತಗಟ್ಟೆಗೆ ಹೋಗಿ ಮತದಾನ ಮಾಡಬೇಕು. ಮತ್ತು ಅದೇ ರೀತಿಯಾಗಿ ಈ ಮತದಾನ ಪ್ರಕ್ರಿಯೆಯಲ್ಲಿ ಎಲ್ಲರೂ ಯಾವುದೇ ಆಶಾಮಿಷಗಳಿಗೆ ಒಳಗಾಗದೆ ನಿರ್ಭಯವಾಗಿ ಮತದಾನ ಮಾಡಬೇಕು. ಮತ್ತು ಯಾವುದಾದರೂ ಈ ಚುನಾವಣೆಗೆ ಸಂಬಂಧಿಸಿದಂತೆ ಅಕ್ರಮಗಳು ಕಂಡು ಬಂದಲ್ಲಿ ಸಿ ವಿಜಿಲ್ ಆ್ಯಪ್ ಮೂಲಕ ನೀವು ದೂರನ್ನು ನೀಡಿದಲ್ಲಿ 100 ನಿಮಿಷಗಳ ಒಳಗಾಗಿ ನಮ್ಮ FST ತಂಡದವರು ಬಂದು ಅವರ ಮೇಲೆ ಕ್ರಮ ತೆಗೆದುಕೊಳ್ಳುತ್ತದೆ. ಹಾಗೆ ಸಂವಿಧಾನಿಕವಾಗಿ ನಮಗೆ ನೀಡಿದಂಥ ಮತದಾನದ ಹಕ್ಕನ್ನು ಎಲ್ಲರೂ ಚಲಾಯಿಸಬೇಕಂತೇಳಿ ಈ ಮೂಲಕ ಕೇಳಿಕೊಳ್ತಾ ಇದ್ದೀನಿ.